Hi hello good morning, welcome back to my channel ವೀಕ್ಷಕರೇ. ಹಿಂದಿನ ಮದುವೆ ವಿಡಿಯೋಗಳನ್ನೆಲ್ಲರೂ ನೀವು ನೋಡಿದ್ದೀರಲ್ಲ, ಅದೇ ಥರ ಇವತ್ತು ಅರಿಶಿನ ಶಾಸ್ತ್ರ ಮಾಡಕತ್ತೀವಿ ನೋಡ್ರಿ. ಈ ಒಂದು ಹಳದಿ ಫಂಕ್ಷನ್ನಲ್ಲಿ ನಾವು ಮತ್ತೆ ನಮ್ಮ ಮನೆಯಲ್ಲಿ ಎಲ್ಲರೂ ಬಂಧು ಬಳಗದವರು ಅತಿ ಸಡಗರದಿಂದ ಸಂಭ್ರಮಿಸಿದಂತಹ ಒಂದು ಹಳದಿ ಶಾಸ್ತ್ರದ ವಿಡಿಯೋ ನೋಡ್ರಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರ್ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಪಟ ಪಟ ಅಂತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋನ ವೀಕ್ಷಿಸಿ ವೀಕ್ಷಕರೇ. ಈ ಹಳದಿ ಶಾಸ್ತ್ರದಲ್ಲಿ ನೋಡ್ರಿ, ಮದುಮಗಳಿಗೆ ನೀರು ಹಾಕ್ಬೇಕಾದ್ರೆ ಒಂದು ಗುಲಾಬಿ ದಳಗಳಿಂದ, ಇನ್ನೊಂದು ಹಾಲು, ಆಮೇಲೆ ಒಂದು ಅರಿಶಿಣ, ಮತ್ತೆ ಇನ್ನೊಂದು ಕುಂಕುಮ, ಈ ತರ ಒಂದು ಐದು ವಿಧವಾದ ನೀರನ್ನ ಹಾಕ್ತೀವಲ್ರಿ. ಅದಕ್ಕೆ ನಮ್ಮ ತಮ್ಮ ರೆಡಿ ಮಾಡಕತ್ತ ನೋಡ್ರಿ. ಅಲ್ಲಿ ರೀಲ್ಸ್ ಮಾಡೀವಿ. ಆಮೇಲೆ ಎಲ್ಲರೂ ಗೌರವ ದೊಡ್ಡವರು ಬಂದು ಭಾಗವಹಿಸಿ ಎಲ್ಲರೂ ಆಶೀರ್ವದಿಸ್ಯಾರ. ಎಲ್ಲ ಐತೆ ನೋಡ್ರಿ ವಿಡಿಯೋದಾಗ. ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನೋಡ್ರಿ, ಹಳದಿ ಶಾಸ್ತ್ರಕ್ಕೆ ಮೊದಲು ಇಲ್ಲಿ ಎಲ್ಲ ರೆಡಿ ಮಾಡಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಕಂಬಳಿ ಹಾಸಿ ಈ ಥರ ಅಕ್ಕಿನ ಅಕ್ಕಿ ಅಂತೇಳಿ ಈ ಥರ ಹಾಕ್ತಾರೆ ನೋಡ್ರಿ. ಮದುಮಗಳು ಮತ್ತು ಹಳದಿ ಶಾಸ್ತ್ರದಾಗ ಮದುಮಗಳು ಅಂದರೆ ಹುಡುಗಿ ಅಣ್ಣನ ಮಗ ಆಗೋರು ಅಥವಾ ಒಟ್ಟ ಹುಡುಗಿಲಿಂದ ಅಳಿಯ ಆಗೋರ್ನ ಬಾಜು ಕೂಡಿಸ್ತಾರೆ. ಒಂದು ಹುಡುಗನ್ನ ಇಬ್ಬರಿಗೆ ಕೂಡಿಸಿ ಕುಂಕುಮ, ಅರಿಶಿಣ, ಎಣ್ಣೆ ಹಚ್ತಾರೆ. ಅದಕ್ಕೆ ಇದು ಚಾಚಿ ರೆಡಿ ಮಾಡಕತ್ತಾರ ನೋಡ್ರಿ. ನಾವು ಈ ಥರ ಚಾಚಿ ಅಂತ ಕರಿತೀವ್ರಿ ಇದಕ್ಕೆ. ಅಕ್ಕಿಲಿಂದ ಇದಕ್ಕೆ ಈ ಥರ ಡಿಸೈನಲ್ಲಿ ಹಾಕ್ತಾರೆ ನೋಡ್ರಿ. ಮದುಮಕ್ಕಳು ಫಸ್ಟ್ ಇದ್ರ ಮೇಲೆ ಬಂದು ಕುಂದಿರ್ಬೇಕ್ರಿ. ಪಕ್ಕದಲ್ಲಿ ಕುಂತಿರೋದು ಅಳಿಯಾರಿ.